ಈಗ ನಮ್ಮ ಹೆಸರು ಪರಿಚಯ ಇದೆಯಲ್ಲ, ಜಯಣ್ಣ ಎಚ್ ಎಸ್ ಅಂತ, ಹರಪನಹಳ್ಳಿ ನಮ್ದು. ನಾಗರಾಜ್ ಅಂತೇಳಿ.
ಜವಾಬ್ದಾರಿ ಅಲ್ಲ, ಜವಾಬ್ದಾರಿ ಏನು? ಜವಾಬ್ದಾರಿ.
ನಾನು ಭೂನ್ಯಾಯ ಮಂಡಳಿಯ ಸದಸ್ಯನಾಗಿದ್ದೀನಿ. ಕರ್ನಾಟಕ ಸರ್ಕಾರದ ಭೂನ್ಯಾಯ ಮಂಡಳಿ ತಾಲೂಕು ಆ, ನಿರ್ದೇಶಕನಾಗಿದ್ದೇನೆ. ಜಯಣ್ಣ ಅಂತ ನನ್ನ ಹೆಸರು.
ನಾಗರಾಜ್.
ನಾಗರಾಜ್.
ನನ್ನ ಹೆಸರು ನಾಗರಾಜ್ ಅಂತ. ನಾವು ಅರಸೀಕೆರೆ ತಾಲೂಕು ಬಹು ಸಮಾಜ ಮುಖಂಡರು ಹಾಗೂ ಈಗ ಆ, ಚಿಕ್ಕಮ್ಮನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕನಾಗಿದ್ದೇನೆ.
ಚಿಕ್ಕಮ್ಮನಹಳ್ಳಿ.
ಚಿಕ್ಕಮ್ಮನಹಳ್ಳಿ.
ಹೇಳಿ ಕುಮಾರ್.
ಕುಮಾರ್ ಅಂತ ಹೇಳಿ.
Devaraj C H, Chikkamahalli.
ಹಾ, ಹೆಸರು ಹೇಳಿ.
Devaraja C H.
Devaraj C H.
ಚಿಕ್ಕಮನಹಳ್ಳಿಯಲ್ಲಿ ನಡೆದ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆ, ನಡೆದ ಚುನಾವಣೆಯಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ.
ಚಿಕ್ಕಮ್ಮನಹಳ್ಳಿ.
ಚಿಕ್ಕಮಗಳೂರು.
ಚಿಕ್ಕಮ್ಮನಹಳ್ಳಿ.
ಇವರ ಹೇಳಿ
ಅವರ
ಸರ್, ಅವರು
ಸರ್.
ಪತ್ನಿ ಮಿಸಸ್ ಆಗಿದ್ದಾರೆ.
ಪೂರ್ಣಮ್ಮ ಬಸವರಾಜ್, ಪೂರ್ಣಮ್ಮ ಬಸವರಾಜು
ಅವ್ರ ಅವ್ರ ಹೆಸರು ಹೇಳಿ.
ಬಸವರಾಜ್.
ಅಂತ.
ಬಸವರಾಜ್.
ಪೂರ್ಣಿಮಾ ಬಸವರಾಜು ಅಂತ ಅವರು ಚುನಾಯಿತ ಸದಸ್ಯರು.
ಹೌದು.
ಪೂರ್ಣಿಮಾ ಬಸವರಾಜ್ ಅವ್ರ ಮಿಸಸ್ ನಿರ್ದೇಶಕ.
ಅವರು ನಂದೀಶ್ವರಪ್ಪ ಅಂತ ಡಿಫಿಟೆಡ್ ಕ್ಯಾಂಡಿಡೇಟ್.
ನಂದೀಶ್ ಅವರು ಮತ್ತೆ
ನಮ್ಮ ಮಂಜು ಚಿಕ್ಕಮ್ಮನಹಳ್ಳಿ.
ಕುಮಾರ್ ಕುಮಾರ್ ಅಂತ.
ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಕಳೆದ ಮೇ ಒಂದನೇ ತಾರೀಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚಿಕ್ಕಮ್ಮನಹಳ್ಳಿ ಇಲ್ಲಿ ನಡೆದಂಥ ನಿರ್ದೇಶಕರ ಚುನಾವಣೆಯ ಸಂಬಂಧ ಕೆಲವು ಮಾಹಿತಿನ ನಾವು ಎಲ್ಲ ಮಾಧ್ಯಮದ ಎದುರುಗಡೆ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೆ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ ಬಂಧುಗಳೇ. ಇಲ್ಲಿ ಚುನಾವಣೆ ನಡೆದೋಗಿದೆ, ನಿರ್ದೇಶಕರ ಆಯ್ಕೆ ಕೂಡ ಆಗಿದೆ. ಆದರೆ ನಮ್ಮ ಚುನಾಯಿತ ಪ್ರತಿನಿಧಿಗಳ ಜೊತೆಗೆ ಡಿಫೀಟೆಡ್ ಕ್ಯಾಂಡಿಡೇಟ್ಸ್ ಏನಿದ್ದಾರೆ, ಸೋತಂತ ಅಭ್ಯರ್ಥಿಗಳು, ಮತದಾನ ಯಾಕೆ ಹಿಂಗಾಯ್ತು, ನಮ್ಮ ಸೋಲಿಗೆ ಏನು ಕಾರಣ ಆಯಿತು ಅಂತೇಳಿ ಪರಾಮರ್ಶೆ ಮಾಡುವಾಗ ಕೆಲವು ದಾಖಲಾತಿಗಳು ನಮಗೆ ಮೋಸದಿಂದ ಮೋಸದ ಓಟನ್ನು ಹಾಕ್ಸ್ಕೊಂಡು ಅವ್ರು ಗೆದ್ದಿದ್ದಾರೆ ಅಂತೇಳಿ ಒಂದಷ್ಟು ದಾಖಲಾತಿಗಳು ಸಿಕ್ಕಿದೆ ಸ್ನೇಹಿತರೆ. ಏನಪ್ಪ ಅದು ಅಂತಂದ್ರೆ, ಸಹಕಾರ ಸಂಘದಲ್ಲಿ ಜಾಮೀನು ಸಾಲ ಅಂತ ಹೇಳಿ ಒಂದು ನೂರ ಎಂಟು ಜನಕ್ಕೆ ನೂರ ಎಂಟು ಜನಕ್ಕೆ ಜಾಮೀನು ಸಾಲ ಅಂತೇಳಿ ಒಂದು ಸಾಲನ ಕೊಟ್ಕೊಂಡಿದ್ದಾರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಜಾಮೀನು ಸಾಲ ಕೊಡುವಾಗ ಏನು ಸಹಕಾರ ಸಂಘದ ನಿಬಂಧನೆಗಳಿದೆ, ಇಲ್ಲಿ ಬೈಲ ಇದೆ, ಇದು ಸಹಕಾರ ಸಂಘದ ನಿಬಂಧನೆಗಳೇನಿದೆ ಅದು ಯಾವುದು ಕೂಡ ಗಣನೆ ತಗೊಳ್ದಲೆ ಅಕ್ರಮವಾಗಿ ಮತದಾರರ ಪಟ್ಟಿಗೆ ಸೇರಿಸ್ಕೊಂಡು ಅದೇ ಪಟ್ಟಿನ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲೂ ಇಟ್ಕೊಂಡು ಮೋಸದ ಚುನಾವಣೆ ಮಾಡಿ ಗೆದ್ದಿರೋ ಗೆದ್ದಿರೋ ವಿಚಾರ ತಿಳಿದು ಬಂದಿದೆ. ಅದಕ್ಕೆ ನಾನು ತಮ್ಮಲ್ಲಿ ಕೆಲವು ದಾಖಲಾತಿಗಳನ್ನ ತೋರಿಸ್ಬೇಕು ಅನ್ನೋ ಕಾರಣಕ್ಕೇ ಈ ಒಂದು ಮಾಹಿತಿ ಜೊತೆಗೆ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೇವೆ ಸ್ನೇಹಿತರೆ. ಏನಪ್ಪ ಅದು ಅಂದರೆ, ಎರಡು ಎಂಟು ಎರಡು ಸಾವಿರದ ಹದಿನೆಂಟು ಎರಡು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ನೂರ ಎಂಟು ಜನಕ್ಕೆ ಷೇರ್ದಾರನಾಗಿ, ಹೊಸ ಷೇರ್ದಾರನಾಗಿ ಆಯ್ಕೆ ಮಾಡ್ಕೊಳ್ತಾರೆ.
ಎರಡು ಸಾವಿರದ ಹದಿನಾರು ಹದಿನೆಂಟು.
ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಹೊಸದಾಗಿ ಷೇರ್ದಾರರನ್ನು ಮಾಡ್ಕೊಳ್ತಾರೆ. ಆ ಷೇರುಧನ ಇನ್ನೂರೈವತ್ತು ರೂಪಾಯಿ ಮಾತ್ರ. ಷೇರುಧನ ಇನ್ನೂರೈವತ್ತು ರೂಪಾಯಿ. ಆ ನಂತರ ಇದೇನು ಹೊಸ ಷೇರ್ದಾರರಾಗಿದ್ರು ಅವರಿಗೆ ಐದೇ ತಿಂಗಳಲ್ಲಿ ಜಾಮೀನು ಸಾಲ ಅಂತೇಳಿ ಕೊಡ್ತಾರೆ. ಕೇವಲ ಐದೇ ಐದು ತಿಂಗಳಲ್ಲಿ ಜಾಮೀನು ಸಾಲ ಅಂತ ಕೊಡ್ತಾರೆ.
ಬೈಲದಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿ.
ಒಂದು ನಿಮಿಷ ಆಮೇಲೆ ಹೇಳ್ತೀವಿ, ಮಧ್ಯದಲ್ಲಿ ಮಾತಾಡೋದು. ಎರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾಮೀನು ಸಾಲ ಅಂತ ಹೇಳಿ ಆ ಸಹಕಾರ ಸಂಘದಲ್ಲಿ ರೆಜುಲೇಷನ್ ಅನ್ನು ಮಾಡಿ ಸಾಲನ ವಿತರಣೆ ಮಾಡ್ತಾರೆ. ಜಾಮೀನು ಸಾಲ ಎಷ್ಟೆಷ್ಟು ಕೊಟ್ಟಿದ್ದಾರೆ? ತಲಾ ಒಬ್ಬ ವ್ಯಕ್ತಿಗೆ ಎರಡು ಸಾವಿರದಂತೆ ಕೊಡ್ತಾ ಹೋಗ್ತಾರೆ. ಒಬ್ಬ ವ್ಯಕ್ತಿಗೆ ಎರಡು ಸಾವಿರದಂತೆ ಜಾಮೀನು ಜಾಮೀನು ಸಾಲನ ಕೊಡ್ತಾರೆ. ಜಾಮೀನು ಸಾಲ ಕೊಡುವಾಗ ಚುನಾವ ನಮ್ಮ ಸಹಕಾರ ಸಂಘದ ಬೈಲಾದ ಪ್ರಕಾರ ನಿಖರವಾಗಿ ಇದರಲ್ಲಿ ಬರವಣಿಗೆನಲ್ಲಿ ಬರ್ಕೊಂಡಿದ್ದಾರೆ. ಏನಂತ ಬರ್ಕೊಂಡಿದ್ದಾರೆ? ಸಾಲ ಕೇಳುವವರ ಹೆಸರಿನಲ್ಲಿ ಸಂಘದಲ್ಲಿ ಯಾವುದಾದ್ರೂ ಠೇವಣಾತಿ ಇದ್ದರೆ ಅಥವಾ ಉಳಿತಾಯ ಖಾತೆ ಇದ್ದರೆ ಅವರ ವ್ಯವಹಾರಕ್ಕೆ ತಕ್ಕಂತೆ ಶೇಕಡ ಎಂಬತ್ತನ್ನು ಮೀರದೇ ಇರೋ ಹಾಗೆ ಸಾಲನ ಕೊಡ್ಬೋದು ಅಂತ ಹೇಳಿ ಒಂದು ಬೈಲಾದಲ್ಲಿ ಬರ್ಕೊಂಡಿದ್ದಾರೆ. ಇವ್ರದ್ದು ಏನು ನಾವು ಜಾಮೀನು ಸಾಲಗಾರರು ಅಂತ ಹೇಳಿದ್ವೋ ಇದಿಷ್ಟು ಜನದ್ದು ಯಾವುದೇ ಎಸ್ ಬಿ ಖಾತೆ ನಮ್ಮ ಸಹಕಾರ ಸಂಘದಲ್ಲಿ ಇಲ್ಲ, ಯಾವುದೇ ಎಸ್ ಬಿ ಖಾತೆ ಇಲ್ಲ, ಯಾವುದೇ ವೈಯಕ್ತಿಕ ಠೇವಣಿಗಳಿಲ್ಲ. ಆದರೂ ಕೂಡ ಇವರಿಷ್ಟು ಜನಕ್ಕೆ ಜಾಮೀನು ಸಾಲನ ಕೊಟ್ಟಿದ್ದಾರೆ. ಜಾಮೀನು ಸಾಲನ ಕೊಟ್ಟು ವರ್ಷಕ್ಕೊಂದ್ಸಲ ಕೈ ಬದಲಾವಣೆ ಮಾಡ್ಕೊಳ್ಳೋದು, ಲೆಡ್ಜರ್ ಅಡ್ಜಸ್ಟ್ಮೆಂಟ್ ಅಂತ.
ಜಾಮೀನು ಸಾಲಗಾರರಿಗೆ ವಸೂಲಿ ವಿಧಾನ ಹೆಂಗಪ್ಪ ಇದೆ ಅಂದರೆ, ಯಾವೊಬ್ಬ ವ್ಯಕ್ತಿ ಜಾಮೀನು ಸಾಲ ಪಡೆದಿರ್ತಾನೋ ಆತ ಎವರಿ ಡೇ ಅಥವಾ ಎವರಿ ವೀಕ್, ಪ್ರತಿ ವಾರ ಅಥವಾ ಪ್ರತಿ ದಿನ ಪಿಗ್ಮಿ ಮುಖಾಂತರ ಸಾಲನ ಮರುಪಾವತಿ ಮಾಡಬೇಕು ಅಂತ ಇದೆ ನಿಯಮ. ಆಮೇಲೆ ಯಾವೊಬ್ಬ ಜಾಮೀನು ಸಾಲ ತಗೊಳ್ಳೋನಿಗೆ ಒಬ್ಬ ವ್ಯಕ್ತಿ ಮಾತ್ರ ಜಾಮೀನು ಆಗ್ಬೋದು. ಉದಾಹರಣೆಗೆ ನಾನು ಸಾಲ ತಗೊಳ್ಳೋನಿಗೆ ಒಬ್ಬ ವ್ಯಕ್ತಿ ಮಾತ್ರ ಜಾಮೀನು ಆಗ್ಬೋದು. ಉದಾಹರಣೆಗೆ ನಾನು ಜಯಣ್ಣ, ನಾನು ಸಾಲ ತಗೊಂಡಿದ್ದೀನಿ ಅಂದ್ರೆ ನಾಗರಾಜ್ ಅವರು ನನಗೆ ಜಾಮೀನು ಆಗ್ಬೋದು. ಆದ್ರೆ ನನಗೆ ಜಾಮೀನಾಗಿರ್ತಕ್ಕಂಥವ್ರು ಇನ್ನೊಬ್ರಿಗೆ ಜಾಮೀನು ಆಗುವಾಗಿಲ್ಲ. ಆ ನಿಯಮನ ಮೀರಿ ಒಬ್ಬೊಬ್ಬ ವ್ಯಕ್ತಿ ಹತ್ತು ಹದಿನೈದು ಜನಕ್ಕೆ ಜಾಮೀನ್ದಾರನಾಗಿ ಎರಡೆರಡು ಸಾವಿರ ರೂಪಾಯಿನ ಸಾಲ ಕೊಡಿಸಿದ್ದಾರೆ. ಸಾಲ ಕೊಡಿಸಿ ಕೊಡಿಸಿದ್ದಲ್ದಲೇ ಸಾಲ ಕೊಡುವಾಗ ಇಲ್ಲಿ ಕೆಲವು ಪರ್ಟಿಕ್ಯುಲರ್ ಆಗಿ ಹೆಸರುಗಳಿದೆ. ಹರಪನಹಳ್ಳಿನಲ್ಲಿ ದೊರೆಸ್ವಾಮಿ ನಾಯಕ, ತಂದೆ ಹೆಸರು ರಂಗಜ್ಜ ನಾಯಕ ಅಂತೇಳಿ ಒಬ್ಬ ಸ್ಕೂಲ್ ಟೀಚರ್ ಇದ್ದಾನೆ. ಆತನಿಗೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ. ಆತನಿಗೆ ಸಹಕಾರ ಸಂಘದಲ್ಲಿ ಎರಡು ಸಾವಿರ ರೂಪಾಯಿ ಸಾಲನ ಕೊಟ್ಟು ಸಾಲಗಾರನಾಗಿ ಮಾಡ್ಕೊಳ್ತಾರೆ ಓಟ್ಗೋಸ್ಕರ. ಆಮೇಲೆ ಚಿಕ್ಕಮಳ್ಳಿ ಹೈಸ್ಕೂಲ್ನಲ್ಲಿ ಮಮತಾ ಅಂತ ಹೇಳಿ ಜನ ಅವ್ರದವರು, ಮಮತಾ ಶಂಭುಲಿಂಗಪ್ಪ ಶಂಭುಲಿಂಗಪ್ಪ ಮಮತಾ ಗಂಡನ ಹೆಸರು ಶಂಭುಲಿಂಗಪ್ಪ, ಅವರ ಹೆಸರಿನಲ್ಲಿ ಎರಡು ಸಾವಿರ ರೂಪಾಯಿ ಸಾಲನ ಕೊಟ್ಟು ಅವ್ರನ್ನ ಸಾಲಗಾರರ ಪಟ್ಟಿಗೆ ತಗೊಳ್ತಾರೆ. ಸ್ಕೂಲಲ್ಲಿ ಹಿಂದಿ ಟೀಚರ್ ಅವರು, ಚಿಕ್ಕಮಳ್ಳಿ ಹೈಸ್ಕೂಲ್ನಲ್ಲಿ ಹಿಂದಿ ಟೀಚರ್
ಈಗ ದೊರೆ ದೊರೆಸ್ವಾಮಿ ಮಮತಾ ಶಂಕರಲಿಂಗಪ್ಪ ಇಬ್ರು ಸರ್ಕಾರಿ ಶಾಲೆನಾ?
ಶಂಕರೇಶ್ವರ. ಇದು ಏಡೆಡ್ ಸ್ಕೂಲು, ಏಡೆಡ್ ಸ್ಕೂಲ್ ಇನ್ಸ್ಟಿಟ್ಯೂಷನ್ ಶಂಕರೇಶ್ವರ ಪ್ರೌಢಶಾಲೆ.
ಅಲ್ಲ, ಈಗ ಎಂ ಎಂಪ್ಲಾಯೀಸು ಶೇರ್ ತೊಗೊಳಂಗಿಲ್ವಾ?
ಶೇರ್ ತಗೋಬಹುದು.
ಹಾಂ,
ಜಾಮೀನ್ ಸಾಲ ಅಂತೇಳಿ ಎರಡ್ ಸಾವಿರ ರೂಪಾಯಿ ತಗೊಂಡಿದಾರಲ್ಲ, ತಗೋಬಹುದು.
ಅದು ತೊಗೊಳಂಗಿಲ್ಲ. ಹಾಂ.
ಏನ್ ತಗೋಬಹುದು ಅಂದ್ರೆ ಆತ ಆ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡಿರ್ಬೇಕು, ಕನಿಷ್ಠ ವ್ಯವಹಾರ ಮಾಡಿರ್ಬೇಕು, ಕನಿಷ್ಠ ಆರು ತಿಂಗಳು ಅವ್ರದ್ದು ವ್ಯವಹಾರ ಇರ್ಬೇಕು, ಎಸ್ ಪಿ ಖಾತೆ ತೆರೆದು ಅಲ್ಲಿ ವ್ಯವಹಾರ ಇರಬೇಕು, ಅಥವಾ ಅವ್ರದ್ದು ಮಿನಿಮಮ್ ಡೆಪಾಸಿಟ್ ಇರಬೇಕು,
ಮೂರು ಪಂಚವಾರ್ಷಿಕ ಮಾಡ್ತಾರೆ.
ಮಿನಿಮಮ್ ಡೆಪಾಸಿಟ್ ಇರಬೇಕು. ಆ ಡೆಪಾಸಿಟ್ಗೆ ಈಗ ಅವ್ರದ್ದು ಹತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಇದೆ ಅಂದ್ರೆ ಅದರ ಎಂಬತ್ತು ಭಾಗ ಅಂದ್ರೆ ಎಂಟು ಸಾವಿರ, ಎಂಟು ಸಾವಿರದವರೆಗೆ ಅವರಿಗೆ ಜಾಮೀನು ಸಾಲ ಅಂತ ಕೊಡ್ಬೋದು ಡೆಪಾಸಿಟ್ ಮೇಲೆ ಅಂತ ಸಂಘದ ಬೈಲಾದಲ್ಲಿ ಬರ್ಕೊಂಡಿದ್ದಾರೆ. ಆದ್ರೆ ಇದು ಯಾವುದೂ ಕೂಡ ಕಾನೂನು ಪ್ರಕಾರ ಅವರು ಗಣನೆಗೆ ತಗೊಳ್ದಲೆ ನಿರ್ಣಯ ಮಾಡಿ ಸಾಲ ಕೊಟ್ಕೊಂಡಿದ್ದಾರೆ. ನಮ್ಮ ಬ್ಯಾಂಕ್ ಡಿ ಸಿ ಸಿ ಬ್ಯಾಂಕ್ನ ಒಬ್ಬರು ಸೂಪರ್ವೈಸರ್ ಇದ್ದಾರೆ, ಓಂಕಾರ ಮೂರ್ತಿ ಅಂತ, ಅವ್ರ ಹೆಂಡತಿ, ಅವ್ರ ಹೆಸರಲ್ಲೂ ಕೂಡ ಎರಡು ಸಾವಿರ ರೂಪಾಯಿ ಸಾಲನ ಕೊಟ್ಟಿದ್ದಾರೆ.
ವೆಂಕಟಮೂರ್ತಿ ಜವಾಬ್ದಾರಿ.
ಅವರು ಡಿ ಸಿ ಸಿ ಬ್ಯಾಂಕ್ನ ಸೂಪರ್ವೈಸರ್.
ವಸಂತ ಓಂಕಾರ ಮೂರ್ತಿ ಅಂತ, ವಸಂತ್ ಕುಮಾರಿ ಓಂಕಾರ ಮೂರ್ತಿ ಅಂತ, ವಸಂತ್ ಕುಮಾರಿ ಓಂಕಾರ ಮೂರ್ತಿ ಅಂತ ನೋಡಿ ಸರ್ ಇದೆ, ವಸಂತ್ ಕುಮಾರಿ ಓಂಕಾರ ಮೂರ್ತಿ ಅಂತ T C C bank supervisor ಅವರು. ಅವ್ರ ಹೆಂಡತಿ ಹೆಸರಲ್ಲಿ ಎರಡು ಸಾವಿರ ರೂಪಾಯಿ ಸಾಲ ಕೊಟ್ಟು ಅವ್ರನ್ನ ಸಾಲಗಾರನ ಮಾಡಿದ್ದಾರೆ. ಈ ತರ ಮಾಡಿ ಕಳ್ಳು ಓಟನ್ನ ಸೃಷ್ಟಿ ಮಾಡ್ಕೊಂಡು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅವ್ರಿಗೆ ಬೇಕಾದಂಥ ಅಭ್ಯರ್ಥಿಗಳು ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡಿದ್ದಾರೆ. ಆ ಕಾರಣ ಇಂಥ ಅಕ್ರಮ ಮತದಾರರ ಪಟ್ಟಿನ ಆಯ್ಕೆ ಮಾಡ್ಕೊಂಡು ಏನು ಸರ್ಕಾರದ ಅನುದಾನ ಪಡೆದು, ಸರ್ಕಾರದ ಸಹಾಯಧನ, ಬಡ್ಡಿ ಸಹಾಯಧನ ಎಲ್ಲ ಪಡೆದು ನಡೀತಕ್ಕಂಥ ಒಂದು ಸರ್ಕಾರದ ಅಧೀನ ಸಂಸ್ಥೆನಲ್ಲಿ ಈ ಮಟ್ಟದ ಭ್ರಷ್ಟಾಚಾರ ಮಾಡಿ ಅವ್ರಿಗೆ ಬೇಕಾದವ್ರನ್ನ ಎಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಬೇಕಾದವ್ರಿಗೆ ಸಾಲ ಕೊಟ್ಕೊಂಡು ರೈತರಿಗೆ ಅನ್ಯಾಯ ಆಗ್ತಾ ಇರೋದನ್ನ ಖಂಡಿಸಿ ನಾವೆಲ್ಲ ಸ್ಪರ್ಧೆಗಿಳಿದಿದ್ವಿ. ಆ ಸ್ಪರ್ಧೆನಲ್ಲಿ ನಮ್ಮ ಬೆಂಬಲಿತರು ನಾಲ್ಕು ಜನ ಚುನಾಯಿತರಾಗಿದ್ದಾರೆ. ಉಳಿದಂತ ಡಿಫೀಟೆಡ್ ಕ್ಯಾಂಡಿಡೇಟ್ಸ್ ಏನಿದ್ದಾರೆ, ಸೋತಂತ ಅಭ್ಯರ್ಥಿಗಳು, ನಮ್ಮ ನಿತ್ಯಾನಂದ ಅವರು ಒಂದು ಓಟ್ನಿಂದ ಸೋತಿದ್ದಾರೆ. ನಂದೀಶ್ವರಪ್ಪ ಅಂತೇಳಿ ಅವ್ರು ಹದಿನಾರು ಓಟಿಂದ ಸೋತಿದ್ದಾರೆ ಅಂತ ಅಂದ್ರೆ ಅವರು ಒಂಬತ್ತು ಓಟ್ ಬಂದ್ರೆ ಅವ್ರು ಅವ್ರು ಗೆಲ್ತಾ ಇದ್ರು. ಆಮೇಲೆ ಶ್ರೀನಿವಾಸ್ ಅಂತೇಳಿ ಹೊಸಳ್ಳಿನವರು, ಅವರು ಇಪ್ಪತ್ತೊಂದು ಓಟ್ನಿಂದ ಸೋತಿದ್ದಾರೆ, ಅವರು ಹತ್ತು ಓಟ್ ಬಂದಿದ್ರೆ ಗೆಲ್ತಾ ಇದ್ರು. ಈ ತರ ನಮಗೆ ಚುನಾವಣೆಯಲ್ಲಿ ಮೋಸ ಆಗಿದೆ. ಹನ್ನೊಂದು ಜನ ಸಾಲಗಾರ ಕ್ಷೇತ್ರಕ್ಕೆ ಹನ್ನೊಂದು ಜನ, ಸಾಲಗಾರ ಅಲ್ಲದೆ ಇರೋ ಕ್ಷೇತ್ರದಲ್ಲಿ ಒಬ್ರು. ಈ ಹನ್ನೊಂದು ಜನ ಅಭ್ಯರ್ಥಿಗಳಲ್ಲಿ ಈ ಜಾಮೀನು ಸಾಲದ ಹೆಸರಿನಲ್ಲಿ ಸಾಲ ಮಾಡಿರ್ತಕ್ಕಂಥವ್ರು ನಮಗೆ ಈ ಓಟ್ನಿಂದ ನಾವು ಮೋಸ ಹೋಗಿದ್ದೀವಿ. ಹೇಗೆ ಹೋಗಿದ್ದೀವಿ ಅಂತ ಅಂದ್ರೆ, ಇಲ್ಲಿ ಮತದಾರರ ಪಟ್ಟಿನಲ್ಲಿ ಒಂದೇ ಒಂದೇ ಒಂದೊಂದು ಕುಟುಂಬದಲ್ಲಿ ಏಳು ಎಂಟು ಜನ, ಹತ್ತು ಜನ, ಇಪ್ಪತ್ತು ಜನ, ಮೂವತ್ತು ಜನ, ನಲ್ವತ್ತು ಜನ ಈ ತರ ಮತದಾರರ ಪಟ್ಟಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಉದಾಹರಣೆ ಕೆಲವು ಹೆಸರುಗಳನ್ನ ಹೇಳ್ತೀನಿ ಸ್ನೇಹಿತರೆ. ನೋಡ್ರಿ, ಇಲ್ಲಿ ಹರಪನಹಳ್ಳಿನಲ್ಲಿ ನವೀನ್ ಕುಮಾರ್ ಶೇಖರ್ ನಾಯ್ಕ್ ಅಂತ ಹೇಳಿ ನಮ್ಮ ಗ್ರಾಮದ ಈತ ಭೋಜನಾಯಕ್ ಅವರ ಅಣ್ಣನ ಮಗ. ಪ್ರಕಾಶ್ ನಾಯಕ ಗುಂಡಾನಾಯಕ ಅಂತ ಹೇಳಿ ಭೋಜನಾಯಕರ ಚಿಕ್ಕಪ್ಪನ ಮಗ. ಸುಮಾ ಭೋಜನಾಯಕ ಭೋಜನಾಯಕನ ಹೆಂಡತಿ. ರಮ್ಯಾ ಶಿವನಾಯಕ ಅವ್ರ ಚಿಕ್ಕಪ್ಪನ ಸೊಸೆ. ಶಿವನಾಯಕ ಸಾಮ್ಯ ನಾಯಕ ಅವ್ರ ಚಿಕ್ಕಪ್ಪನ ಮಗ ತಮ್ಮ. ಕುಮಾರ್ ನಾಯಕ ಕಾಂತ ನಾಯಕ ಅವ್ರ ನೆಂಟರು. ಭೀಮಾನಾಯಕ ಕೃಷ್ಣ ನಾಯಕ ಅವ್ರ ಅಣ್ಣನ ಮಗ. ದೊರೆಸ್ವಾಮಿ ನಾಯಕ ರಂಗಜ್ಜ ನಾಯಕ ಅಂತೇಳಿ ನಾನು ಸ್ಕೂಲ್ ಟೀಚರ್ ಅಂತ ಹೇಳಿದ್ನಲ್ಲ ಅವರು. ಧರ್ಮಾವತಿಬಾಯಿ ನಾಗರಾಜ್ ನಾಯಕ ಅವ್ರ ಅಕ್ಕನ ಸೊಸೆ. ಮಂಗಳಾಬಾಯಿ ದೊರೆಸ್ವಾಮಿ ನಾಯಕ ಇದೆ ದೊರೆಸ್ವಾಮಿ ನಾಯಕ ಮೇಷ್ಟ್ರ ಅವ್ರ ಹೆಂಡತಿ. ರಾಮಚಂದ್ರ ನಾಯಕ ಲಚ್ಚ ನಾಯಕ ಅವರ ಮಾವ, ಸೋದರ ಮಾವ ಅಂದ್ರೆ ಅವ್ರ ಅಕ್ಕನ ಗಂಡ. ರುಕ್ಮಿಣಿಬಾಯಿ ಲಚ್ಚ ನಾಯಕ ಅವ್ರ ಅಕ್ಕನ ಮಗಳು.
ಮಾಳಿಬಾಯಿ ಸೋಮಶೇಖರ್ ನಾಯಕ್ ಅಂತೇಳಿ ಕುರ್ಲಹಳ್ಳಿನಲ್ಲಿ ಅವ್ರ ನೆಂಟರು, ಚಂದ್ರನಾಯಕ ಚಂದ್ರನಾಯಕ ಅವರ ಸ್ನೇಹಿತರು, ಅನಿತಾಬಾಯಿ ಚಂದ್ರನಾಯಕ ಒಂದೇ ಕುಟುಂಬದವರು ನಾಲ್ಕು ಜನ ಇದ್ದಾರೆ, ಮಂಜುನಾಥ ಪದ್ಮ ಮಂಜುನಾಥ ಅಂತೇಳಿ, ಧನ್ಪಾಲ್ ನಾಯಕ ರಾಮಚಂದ್ರ ನಾಯಕ ಅಂತೇಳಿ ಅವರ ಅಕ್ಕನ ಮಗ, ಸವಿತಾ ಧನ್ಪಾಲ್ ನಾಯಕ ಧನ್ಪಾಲ್ ನಾಯಕನ ಹೆಂಡತಿ, ಕುಮಾರ್ ನಾಯಕ ಸಕ್ರೆ ನಾಯಕ ಅವರ ಅಣ್ಣ, ಧರ್ಮನಾಯಕ ಸೀನಾ ನಾಯಕ ಅವರ ಅಣ್ಣ, ಸರಸ್ವತಿ ಪ್ರಕಾಶ್ ನಾಯಕ ಅವರ ಚಿಕ್ಕಪ್ಪನ ಸೊಸೆ, ಗಂಗಿಬಾಯಿ ಕೃಷ್ಣ ನಾಯಕ ಅವರ ಅತ್ತಿಗೆ, ಕೃಷ್ಣ ನಾಯಕ ಸೀನಾ ನಾಯಕ ಅವ್ರ ಸ್ವಂತ ಅಣ್ಣ, ಸಾಕಿಬಾಯಿ ಲೋಕೇಶ್ ನಾಯಕ ಅವ್ರ ಚಿಕ್ಕಪ್ಪನ ಸೊಸೆ, ಶೇಖರ್ ನಾಯಕ ಸೀನಾ ನಾಯಕ ಭೋಜನಾಯಕನ ಅಣ್ಣ, ಸಿವಿಬಾಯಿ ಮ ಕುಮಾರ್ ನಾಯಕ ಅವರ ತಂಗಿ, ಅನ್ನಪೂರ್ಣ ವೆಂಕಟೇಶ್ ಮೂರ್ತಿ ಅಂತೇಳಿ ಆಚಾರ್ಯರ ಪೈಕಿ ಒಂದೇ ಕುಟುಂಬದಲ್ಲಿ ಆರು ಜನದ ವೋಟರ್ ಲಿಸ್ಟ್ ಇದೆ. ಅನ್ನಪೂರ್ಣ ವೆಂಕಟೇಶ್ ಮೂರ್ತಿ, ಚೆನ್ನಕೇಶವ ವೆಂಕಟೇಶ್ ಮೂರ್ತಿ, ಶ್ರೀನಿವಾಸ ವೆಂಕಟೇಶ್ ಮೂರ್ತಿ, ದಕ್ಷಿಣಮೂರ್ತಿ ವೆಂಕಟೇಶ್ ಮೂರ್ತಿ, ವೆಂಕಟೇಶ್ ಮೂರ್ತಿ ಕೃಷ್ಣ ರಾಮಕೃಷ್ಣಾಚಾರ್ಯ. ಈ ತರ ನಮ್ಮ ಒಂದೂರಲ್ಲಿ ಇಷ್ಟು ಜನದ್ದು ಅವರು ಜಾಮೀನು ಸಾಲ ಅಂತ ಹೇಳಿ ಕೊಟ್ಕೊಂಡು ಅವ್ರನ್ನ ಮತದಾರರ ಪಟ್ಟಿನಲ್ಲಿ ಸೇರಿಸ್ಕೊಂಡಿದ್ದಾರೆ. ಇದೇ ರೀತಿ ಚಿಕ್ಕಮ್ಮನಹಳ್ಳಿನಲ್ಲಾಗಿದೆ, ಎನ್ ಕೊಪ್ಪಲಲ್ಲಾಗಿದೆ, ರಂಗನಾಯನ ಕೊಪ್ಪಲಲ್ಲಾಗಿದೆ. ಈ ತರ ಅಕ್ರಮವಾಗಿ ನೂರ ಎಂಟು ಮತದಾರರನ್ನ ಅಕ್ರಮವಾಗಿ ಸೇರಿಸ್ಕೊಂಡು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ.
ಇದು ನಿಮಗೆ ಮುಂಚೆ ಗೊತ್ತಿರಲಿಲ್ಲ ಸರ್?
ನಮಗೆ ಈ ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ಈ ಬಗ್ಗೆ ಮಾಹಿತಿ ನಮ್ಮಲ್ಲಿಲ್ಲ,
ಅಲ್ಲ, ಅದ್ರ ಜೊತೆಗೆ ಸದಸ್ಯರುಗಳಲ್ಲಿ ಕುಟುಂಬದಲ್ಲಿ ಸದಸ್ಯರು ಆಗ್ಬಾರ್ದು ಅನ್ನೋದೇನಾದ್ರು ಇದೆಯಾ?
ಆಗ್ಬಾರ್ದು ಅನ್ನೋದಿಲ್ಲ. ಆದ್ರೆ ರೈತ ಪ್ರತಿನಿಧಿನ ಆಯ್ಕೆ ಮಾಡುವಾಗ ರೈತನಾದವರು ರೈತ ಖಾತೆಯನ್ನು ಹೊಂದಿ ಅಲ್ಲಿ ಸಾಲ ಪಡೆದು ಆತ ಸಾಲಗಾರನಾಗಿ ಉಳ್ಕೊಂಡಿರುವಂಥವ್ರು ಮಾತ್ರ ಮತದಾನ ಮಾಡಲಿಕ್ಕೆ ಅಧಿಕಾರ ಇದೆ. ರೈತ ಪ್ರತಿನಿಧಿನ ಆಯ್ಕೆ ಮಾಡುವಾಗ ಆತ ರೈತ ಆಗಿರ್ಬೇಕು ಅಂತ ಇದೆ.
ಇವರು ರೈತರಲ್ವಾ?
ಇವ್ರು ಯಾರು ರೈತರಲ್ಲ.
ರೈತರಲ್ವಾ?
ಜಾಮೀನ್ ಸಾಲ ಅಂತೇಳಿ ತಗೊಂಡಿದ್ದಾರೆ ಸ್ಕೂಲ್ ಟೀಚರು, ಅವ್ರ ಹೆಸರಲ್ಲಿ ಯಾವುದೇ ಜಮೀನಿಲ್ಲ, ಅವ್ರ ಹೆಸರು ಜಮೀನಿಲ್ಲ.
ಹಾ, ಪಹಣಿ ಪಹಣಿ ಏನಿಲ್ಲ.
ಅವ್ರ ಹೆಂಡತಿ ಮಂಗಳಾಬಾಯಿ ಅವ್ರ ಹೆಸರು ಜಮೀನಿಲ್ಲ. ಈ ಜಾಮೀನ್ ಸಾಲ ಅಂತ ಸೃಷ್ಟಿ ಮಾಡಿರೋದು ಮತದಾರರ ಪಟ್ಟಿನ ಹೆಚ್ಚಿಸ್ಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಸಾಲ ತೆಗೆದುಕೊಳ್ಳಿ
ಅಲ್ಲಲ್ಲ, ಈಗ ಜಾಮೀನ್ ಸಾಲ ಅನ್ನೋದು ಕೊಡಕ್ಕಾಗೋದಿಲ್ವಾ ರೈತ ಪಹಣಿ ಇಲ್ಲ ಅಂದ್ರೆ?
ಕೊಡ್ಬೋದು.
ಕೊಡ್ಬೋದು ಕೊಡ್ಬೋದು. ಆದ್ರೆ ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ನಿಯಮ ಹೇಳಿದೆ.
ಮೂರು ವಾರ್ಷಿಕ ಮಹಾಸಭೆಗಳು
ಅಲ್ಲ, ಹಿಂದಿನ ಆಡಳಿತ ಮಂಡಳಿ ಯಾರಿದ್ರು? ಹಿಂದೆ ಇದ್ರು ಅವರೇ ಇದ್ರ?
ಅವರೇ ಅವರೇ ಇದ್ರು. ಈಗ ಯಾರು ಚುನಾಯಿತರಾಗಿದ್ದಾರೋ ಅವರೇ ಇದ್ರು.
ಈಗ ಈಗ ನಿಂತಿರಲ್ಲ, ಹೊಸಬರಾಗಿ ನಿಂತಿದ್ರಿ ಅಷ್ಟೇ,
ಹೌದು.
ಅದ್ರ ಹಿಂದೆ ನಾಗರಾಜ್ ಅಧ್ಯಕ್ಷ ಆಗಿದ್ದಾರೆ.
ಇನ್ನೇನಲ್ಲ.
ಇಲ್ಲ ಇಲ್ಲ ಇಲ್ಲ, ಇದೇ ಮೊದಲ ಬಾರಿ ಆಯ್ಕೆ ಆಗಿರೋದವರು.
ಆಗಿರ್ಲಿ.
ನಾವು ಕೂಡ ಯಾವಾಗಲೂ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದಿಲ್ಲ, ಸ್ಪರ್ಧೆಗೂ ಹೋಗಿಲ್ಲ. ಇದೇ ಮೊದಲನೇ ಸಲ ಈ ಎಲ್ಲ ನೋಡೋಣ ಏನಾಗ್ತಿದೆ ಸೊಸೈಟಿನಲ್ಲಿ ನೋಡೋಣ ಅಂತೇಳಿ ಹೋದ್ವಿ. ಆಮೇಲೆ ಮೂರು ವಾರ್ಷಿಕ ಮಹಾಸಭೆಗಳಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಏನ್ ನಿಯಮ ಇದೆ ಅಂತ ಹೇಳಮ್ಮ. ಇಲ್ಲಿ ನೋಡ್ರಿ, ಇಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಮೂರು ವಾರ್ಷಿಕ ಮಹಾಸಭೆಗಳಲ್ಲಿ ಭಾಗವಹಿಸಿದ್ದಾರೆ ಅಂತೇಳಿ ಬರೆದು ಒಂದು ಮತದಾರರ ಪಟ್ಟಿನ ತಯಾರಿಸಿದ್ದಾರೆ. ಈಗಾಗಲೇ ನಾನು ಹೇಳಿದಾಗೆ ನಿಮಗೆ ದಾಖಲಾತಿನ ಕೊಟ್ಟೆ.
ಏನದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಷೇರ್ದಾರರಾಗಿರುವಂಥವ್ರು ಎರಡ್ ಸಾವಿರದ ಹದಿನೇಳರ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿ ಇಲ್ಲಿ ಬರೆದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಷೇರ್ದಾರರಾಗಿದ್ದಾರೆ, ಎರಡ್ ಸಾವಿರದ ಹದಿನೇಳರಲ್ಲಿ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಬರ್ಕೊಂಡಿದ್ದಾರೆ ಸರ್.
ಎರಡ್ ಸಾವಿರದ ಹನ್ನೆರಡರಲ್ಲಿ ಎಷ್ಟರಲ್ಲಿ
ಹದಿನೆಂಟರಲ್ಲಿ
ಎರಡ್ ಸಾವಿರದ ಹದಿನೆಂಟರಲ್ಲಿ ಶೇರ್ ತಗೊಂಡಿದ್ದಾರೆ ಸರ್.
ಹದಿನೇಳನೇ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದಾರೆ, ಅದು ರಿವರ್ಸ್ ಹಿಂದಕ್ಕೆ ಹೋಗಿದ್ದಾರೆ.
ಭಾಗವಹಿಸಿದ್ದಾರೆ ಅಂತ.
ಒಂದ್ ವರ್ಷ ಹಿಂದಕ್ಕೇನೆ ಅವ್ರು ಭಾಗವಹಿಸಿದ್ದಾರೆ ಅಂತ ಬರ್ಕೊಂಡಿದ್ದಾರೆ.
ಶೇರ್ ತಗೊಳಕ್ಕಿಂತ ಮುಂಚೆನೆ ಇದನ್ನ ಮಾಡಿದ್ದಾರೆ.
ಹಾ ಹಾ
ಏ, ಸ್ಥಿತಿಗತಿ ಹೆಂಗಿದೆ ಅಂತ ನೋಡೋಣ ಅಂತ ಹೋಗಿದ್ದಾರೆ ಕಣ್ರಿ. ಹ್ಞೂ, ನಿಮ್ ಸೊಸೈಟಿ ಮೆಂಬರ್ ಆಗ್ಬೇಕಾದ್ರೆ ನಿಮ್ ಸ್ಥಿತಿಗತಿ ಏನಿದೆ ಅಂತ ಚೆಕ್
ನೋಡಿ ಸರ್, ಎರಡು ಎಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರೆಲ್ಲ ಷೇರ್ದಾರರಾಗಿದ್ದಾರೆ. ಎರಡು ಎಂಟು ಎರಡ್ ಸಾವಿರದ ಹದಿನೆಂಟು, ಎರಡು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಸಾಲ ಕೊಟ್ಟಿದ್ದಾರೆ, ಜಾಮೀನು ಸಾಲ. ಎರಡ್ ಸಾವಿರದ ಹದಿನೇಳರಲ್ಲಿ ಅವ್ರು ಖಾತೆದಾರರು ಅಲ್ಲ, ಅವ್ರು ಷೇರ್ದಾರರು ಅಲ್ಲ. ಆದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಇವರೆಲ್ಲ ಸಭೆ ಮಹಾ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಬರೆದು ಮತದಾರರ ಪಟ್ಟಿನಲ್ಲಿ ಅಕ್ರಮವಾಗಿ ಸೇರಿಸ್ಕೊಂಡಿದ್ದಾರೆ.
ನೀವೊಂದು ಲೋನ್ಗಳನ್ನ ಹಾಕ್ಸ್ಬೇಕಾಯ್ತು ಬೇಗ.
ಸರಿ, ಇಲ್ಲಿ ಆಡಳಿತ ಮಂಡಳಿ
ಕೋ ಕೋ ಅದೆಲ್ಲ ಕೋಆಪರೇಟಿವ್ ಸೆಕ್ಟರ್ ಇರೋದೇ ಇದೇ ರೀತಿ.
ಯಾಕ್ರಿ
ತಮಗೆ ಇನ್ನೊಂದು ಮಾಹಿತಿ ತಮಗೆ ಇನ್ನೊಂದು ಮಾಹಿತಿನ ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ
ಸೋತಾಗ ಅನುಭವ ಆಗಿದೆ ಈಗ.
ಹಾ, ಅದು ಯಾರು ಗೊತ್ತಾ?
ಸ್ನೇಹಿತರೆ.
ಅವರು
ಆದ್ರೆ ಅದರಲ್ಲಿ ಇನ್ನೊಂದು ಮಾಹಿತಿನ ನಿಮ್ಗೆ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಂತ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಯೋಜನೆಯನ್ನ ಜಾರಿಗೆ ತಂದರು. ಸಾಲ ಮನ್ನಾ ಯೋಜನೆ ಜಾರಿಗೆ ತಂದಾಗ ಅವರು ಮಾಡಿದಂತ ನಿಯಮ ಏನಪ್ಪಾ ಅಂತ ಯೋಜನೆ ಅನ್ವಯ ಆಗುತ್ತೆ ಅಂತ, ಇದು ಎಲ್ಲ ಮಾಧ್ಯಮದವರಿಗೆಲ್ಲ ಗೊತ್ತಿರುವಂತ ವಿಚಾರ.
ಜಾಗ
ಅದನ್ನ ಆ ಸವಲತ್ತನ್ನ ಪಡ್ಕೊಳ್ಳಿಕ್ಕೆ ಚಿಕ್ಕಮಳ್ಳಿನಲ್ಲಿ ಸಿ ಬಿ ನಾಗರಾಜು ಅಂತ ಹೇಳಿ ಒಂದು ಫ್ಯಾಮಿಲಿ ಇದೆ. ಸಿ ಬಿ ನಾಗರಾಜು ಬಿನ್ ಬಸವೇಗೌಡ ಅಂತ ಅವ್ರದೊಂದು ಕುಟುಂಬ. ಆ ಕುಟುಂಬದಲ್ಲಿ
ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷ
ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು ಸಿ ಬಿ ನಾಗರಾಜು ಅವ್ರದ್ದೊಂದು ರೇಷನ್ ಕಾರ್ಡ್ ಇದೆ. ಇದು ಸಿ ಬಿ ನಾಗರಾಜು ಅವ್ರ ರೇಷನ್ ಕಾರ್ಡ್. ಇದು ಅವ್ರ ತಮ್ಮ ತಮ್ಮನ ಹೆಂಡತಿ ಅವರೆಲ್ಲ ಇರುವಂತ ಇನ್ನೊಂದು ರೇಷನ್ ಕಾರ್ಡ್. ಇಲ್ಲೊಂದು ಜಯಮ್ಮ ಅಂತ ಒಂದು ರೇಷನ್ ಕಾರ್ಡ್ ಇದೆ. ಈತ ಸಿ ಬಿ ನಾಗರಾಜನ ಹೆಂಡತಿ, ಇವರೇ ಡೈವರ್ಸ್ ಆಗಿಲ್ಲ,
ಬೇರೆ ಬೇರೆ ಇದ್ದಾರೆ,
ಒಟ್ಟಿಗೆ ಇದ್ದಾರೆ.
ಇದೇ ಇರೋದು.
ಕಾರ್ಡ್ ಬೇರೆ.
ದಾಖಲಾತಿ ಬೇರೆ ಬೇರೆ ಇದ್ದಾರೆ.
ದಾಖಲಾತಿನಲ್ಲಿ ಮಾತ್ರ ಬೇರೆ ಇದ್ದಾರೆ. ಸಿ ಬಿ ನಾಗರಾಜ್ ಹೆಂಡತಿ ಜಯಮ್ಮನ ಹೆಸರಲ್ಲಿ ಒಂದು ರೇಷನ್ ಕಾರ್ಡ್ ಮಾಡ್ಕೊಂಡು ಸಾಲ ಮನ್ನಾ ಪಡ್ಕೊಂಡಿದ್ದಾರೆ. ಆಮೇಲೆ ಅವ್ರ ಮಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆನೇ ಆಗಿಲ್ಲ, ಸಿ ಎನ್ ರವಿ ಅಂತ, ಆತನ ಹೆಸರು ಒಂದು ರೇಷನ್ ಕಾರ್ಡ್.
ಎಂಟೇ ಸಾಪರ ಇರಲ್ಲ.
ಹೆಂಡತಿ ಹೆಸರು ಇದೆ, ಇದೆ ಹೆಸರು ಹೆಸರಿದೆ, ಹೆಂಡತಿ ಹೆಸರಿದೆ. ಅಲ್ಲ, ಇವನು ಹೆಂಡತಿ ಹೆಸರು ಹಾಕಿಲ್ಲ, ರವಿ ಹೆಂಡತಿ ಹೆಸರು ಹಾಕಿಲ್ಲ, ಸಿಂಗಲ್ ಫ್ಯಾಮಿಲಿ.
ಎಂಟಿಂದಲೇ ರೇಷನ್ ಕೊಡ್ತಾರೆ.
ಹೆಂಡತಿ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿ ಅಂತ ಹೇಳಿ ಒಬ್ರು ಫುಡ್ ಇನ್ಸ್ಪೆಕ್ಟರ್ ಇದ್ರು, ಈಗಲೂ ಇದ್ದಾರೆ.
ಮೂರು ಜನಕ್ಕೆ ಒಂದೇ ಕುಟುಂಬದಲ್ಲಿ ಮೂರು ಜನಕ್ಕೆ ಒಂದೇ ತಾರೀಕಿನಲ್ಲಿ ರೇಷನ್ ಕಾರ್ಡ್ ಮಾಡಿಕೊಟ್ಟು ಅವರಿಗೆ ಸಾಲ ಮನ್ನಾ ಸವಲತ್ತು ಪಡ್ಕೊಳ್ಳಿಕ್ಕೆ ಸಹಾಯ ಮಾಡಿದಂಥ ಮಹಾನ್ ಭಾವ ಮಿಸ್ಟರ್ ಕುಮಾರಸ್ವಾಮಿ. ಇವರು ನಮ್ಮ ಫುಡ್ ಇನ್ಸ್ಪೆಕ್ಟ್ರು ಈಗಲೂ ಇದ್ದಾರೆ ನಮ್ಮ ಫುಡ್ ಸೇರಿದ ಫುಡ್ ಆಫೀಸಲ್ಲಿ,
ಇದ್ದಾರೆ.
ಇಲ್ಲಿ ಅತ್ತಿಗೆ
ಅರಸೀಕೆರೆ ಕುಮಾರಸ್ವಾಮಿ ಅಂತ.
ಕುಮಾರಸ್ವಾಮಿ.
ಅವರೇ ಅವರೇ ಅವ್ರ ಲಾಗಿನಲ್ಲಿ ಅಪ್ರೂವ್ ಕೊಟ್ಟು ರೇಷನ್ ಕಾರ್ಡ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಒಂದೇ ಕುಟುಂಬದಲ್ಲಿ ಗಂಡಗೊಂದು ರೇಷನ್ ಕಾರ್ಡು, ಹೆಂಡತಿಗೊಂದು ರೇಷನ್ ಕಾರ್ಡು, ಮಗನಿಗೊಂದು ರೇಷನ್ ಕಾರ್ಡು. ಇರೋರು ಮೂರೇ ಜನ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರವಿಗೊಂದು, ತಮ್ಮ ಜಯಣ್ಣಗೊಂದಾಗಿದೆ, ಅವರ ತಮ್ಮ ಇನ್ನೊಬ್ಬ ನಟರಾಜ್ಗೊಂದಾಗಿದೆ.
ನಾನ್ ನನ್ ನಂದೇ ಮಾಡಿಸ್ಕೊಳಕ್ಕಾಗಿಲ್ಲ.
ಅವರೆಲ್ಲರ ಈ ತರದ ಸವಲತ್ತುಗಳು ಪಡ್ಕೊಂಡು ಅವರೆಲ್ಲ ಒಂದೇ ಕುಟುಂಬದಲ್ಲಿ ಸಾಲ ಮನ್ನಾ ಮಾಡ್ಕೊಂಡಿರ್ತಕ್ಕಂಥ ಮಾಹಿತಿ ಇದೆ.
ಅರ್ಹ ಫಲಾನುಭವಿಗಳು.
ಈ ತರ ರೇಷನ್ ಕಾರ್ಡ್ನ ಬದಲಾವಣೆ ಮಾಡಿ ಒಬ್ಬೊಬ್ರಿಗೆ ಒಂದೊಂದು ರೇಷನ್ ಕಾರ್ಡ್ ತಗೊಂಡು ಅವರೆಲ್ಲ ಸಾಲ ಮನ್ನಾ ಮಾಡ್ಕೊಂಡಿರ್ತಕ್ಕಂಥದ್ದು. ಬೇಕಾದ್ರೆ ನಿಮಗೆ ಒಂದು ಮಾಹಿತಿಗೋಸ್ಕರ ನಿಮ್ಗೊಂದು ಕಾಪಿ ಕೊಟ್ಟಿರ್ತೀನಿ, ದಯಮಾಡಿ ತಗೊಳ್ಳಿ ಸ್ನೇಹಿತರೆ.
ಎಷ್ಟು ಎಷ್ಟು ಮನ್ನಾ ಆಗಿದೆ ಟೋಟಲ್ ಅವ್ರ ಫ್ಯಾಮಿಲಿಯಿಂದ ಎಷ್ಟು ಸಾಲ ಮನ್ನಾ ಆಗಿದೆ?
ಹತ್ತೊಂಬತ್ತು ಲಕ್ಷ ಒಂದೇ ಕುಟುಂಬದಲ್ಲಿ ಒಂದೇ ಕುಟುಂಬದಲ್ಲಿ ಒಂದೇ ಕುಟುಂಬದಲ್ಲಿ ಸಿದ್ದರಾಮಯ್ಯನವರು ಐವತ್ತು ಸಾವಿರ ಸಾಲ ಮನ್ನಾ ಮಾಡಿದ್ದು, ಕುಮಾರಸ್ವಾಮಿ ಅವರು ಎರಡು ಲಕ್ಷದವರೆಗೆ ಮನ್ನಾ ಮಾಡಿದ್ದು, ಎಲ್ಲ ಸೇರಿ ಹತ್ತೊಂಬತ್ತು ಲಕ್ಷ ಒಂದೇ ಕುಟುಂಬದಲ್ಲಿ ಸಾಲ ಮನ್ನಾ ಆಗಿದೆ.
ಮೂರು ಜನ ಜನ
ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳಿದೆ. ಇದು ನೀವು ವೆಬ್ಸೈಟ್ಗೆ ಹೋಗಿ ರೇಷನ್ ಕಾರ್ಡ್ ಹೊಡೆದ್ರೆ ಅಥವಾ ಆಧಾರ್ ಕಾರ್ಡ್ ಹೊಡೆದ್ರೆ ನೀವು ತಗೋ ತಗೋಬೋದು. ವೈಯಕ್ತಿಕ ಮಾಹಿತಿಗಳು ಯಾರಿಗೆ ಬೇಕಿದ್ರು ಸಿಗುತ್ತೆ. ಇದನ್ನ ನಾನು ಅವ್ರದ್ದು ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡ್ ನಂಬರ್ ತಗೊಂಡು ತಗೊಂಡಿರ್ತಕ್ಕಂಥ ಮಾಹಿತಿ ಇದು. ಅವ್ರದ್ದು ಒಂದೇ ಕುಟುಂಬದ ಸಾಲ ಮನ್ನಾ ಆಗಿರ್ತಕ್ಕಂಥ ಪಟ್ಟಿ ಮತ್ತೆ ರೇಷನ್ ಕಾರ್ಡ್. ಅದರಲ್ಲಿ ಜಯಣ್ಣ ಅನ್ನೋದು ಒಂದು ರೇಷನ್ ಕಾರ್ಡ್ ನನಗೆ ಸಿಕ್ಕಿಲ್ಲ, ಅದು ಸೇರಿ ಸಾಲ ಮನ್ನಾ ತಗೊಂಡಿದ್ದಾರೆ. ನಟರಾಜುದು, ನಟರಾಜು ಹೆಂಡತಿದು, ಅವ್ರ ಮಗ ಪ್ರಜ್ವಲ್ದು, ಆಮೇಲೆ ಸಿ ಬಿ ನಾಗರಾಜು ಅವ್ರದ್ದು, ಅವ್ರ ಹೆಂಡತಿ ಅವ್ರದ್ದು, ಅವ್ರ ಮಗಂದು, ಅವೆಲ್ಲ ಮಾಹಿತಿ ಇದೆ ಅದರಲ್ಲಿ. ಈ ಥರ ಮಾಡಿ ಮೋಸದ ಚುನಾವಣೆನ ಗೆದ್ದು ನಾವೆಲ್ಲರೂ ಕೂಡ ಭಾರಿ ಬಹುಮತದಿಂದ ಗೆದ್ದುಬಿಟ್ಟಿದ್ದೀವಿ, ನಾವು ಸ್ವಚ್ಛಂದವಾಗಿದ್ದೀವಿ, ಹಾಗೆ ಹೇಗೆ ಅಂತೇಳಿ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರ್ತಕ್ಕಂಥದ್ದು ವಿಷಾದನೀಯ. ಅವರು ಮೋಸದಿಂದ ಗೆದ್ದಿದ್ದಾರೆ ಅಂತ ಹೇಳಿ ಆ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಈ
ಇದೇನಾದ್ರು ನೀವೇನಾದ್ರು
ಏನಾಗಿದೆ
ಮುಂದಿನ ಕ್ರಮ
ಪ್ರಶ್ನೆ ಮಾಡ್ತೀರಾ?
ಫೈನಲ್ ಏನಾಗಿದೆ?
ಮುಂದಿನ ಕ್ರಮ.
ಈಗ ನಾನು ಈ ಪ್ರಸ್ತಾಪ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ. ಸರ್ಕಾರದ ಸಹಾಯಧನ ಪಡೆದು ನಡೀತಾ ಇರ್ತಕ್ಕಂಥ ಒಂದು ಸಂಸ್ಥೆನಲ್ಲಿ ಈ ಮಟ್ಟದ ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ, ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ಅವರೇ ಸಹಕಾರ ಮಂತ್ರಿ ಕೂಡ ಇದ್ದಾರೆ, ಜಿಲ್ಲಾಧಿಕಾರಿಗಳು, ಸಹಕಾರ ಮಂತ್ರಿಗಳು ಇವರೆಲ್ಲರೂ ಕೂಡ ಇದರಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರನ ಪರಿಶೀಲನೆ ಮಾಡಿ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಕೊಡಿಸ್ತಕ್ಕಂಥ ಒಂದು ಕೆಲಸನ ಮಾಡಬೇಕಾಗಿದೆ. ಈ ತರ ಮೋಸ ಮಾಡಲಿಕ್ಕೆ ಸಂಬಂಧಪಟ್ಟಂತ ಸಿ ಡಿ ಒ ಆ ಸೊಸೈಟಿಯ ಕಾರ್ಯದರ್ಶಿ ಮತ್ತೆ ಬ್ಯಾಂಕ್ ಸೂಪರ್ವೈಸರ್, ಇವರು ಮೂರು ಜನ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇದಕ್ಕೆ ಸಪೋರ್ಟಿವ್ ಆಗಿ ಎ ಆರ್ ಡಿ ಆರ್ ಅವರೆಲ್ಲರೂ ಬರ್ತಾರೆ. ಯಾಕಂದ್ರೆ ಮತದಾರರ ಪಟ್ಟಿನ ಫೈನಲ್ ಮಾಡುವಾಗ ಎ ಆರ್ ಡಿ ಆರ್ ಎಲ್ಲ ಸೈನ್ ಹಾಕ್ಬೇಕು. ಇದಕ್ಕೆ ಯಾರು ಸಹಿ ಹಾಕಿರ್ತಾರೋ
ಏನು ಕಾರ್ಯದರ್ಶಿ ಬರುತ್ತೆ, ನಾವು ತಗೊಂಡೋಗಿದ್ದು ಪಟ್ಟಿ ಸೈನ್ ಹಾಕ್ಬೇಕು, ಗೊತ್ತಾಗುತ್ತೆ.
ಹೌದು, ಆದ್ರೂ ಅವ್ರು ಪರಿಶೀಲನೆ ಮಾಡಬೇಕಾಗುತ್ತೆ. ಚುನಾವಣೆಗಿಂತ ಮುಂಚೆ ಹಾರ್ಡ್ ಕಾಪಿನ ಕೊಟ್ಟು ಪರಿಶೀಲನೆ ಮಾಡ್ಕೊಳ್ಳಿಕ್ಕೆ ಮತದಾರರಿಗೆ ಅವಕಾಶ ಕೊಡಬೇಕು, ನೋಟಿಸ್ ಬೋರ್ಡ್ಗೆ ಹಾಕಬೇಕು. ಇದು ಯಾವುದನ್ನು ಕೂಡ ಮಾಡಿಲ್ಲ. ಆದ್ರಿಂದ ಸರ್ಕಾರ ಮತ್ತೆ ಸಂಬಂಧಪಟ್ಟಂತ ನಮ್ಮ ಸಹಕಾರ ಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಯವರು ಆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಈ ತರ ಭ್ರಷ್ಟಾಚಾರ ನಡೆದು ಅಲ್ಲಿ ನಿಜವಾದ ರೈತರಿಗೆ ಆ ಸವಲತ್ತು ಸಿಗ್ದಂಗೆ ಆಗಿರೋದನ್ನ ತನಿಖೆ ಮಾಡಬೇಕು, ಅವ್ರ ಮೇಲೆ ಸೂಕ್ತ ಕ್ರಮ ವಹಿಸಬೇಕು ಅಂತ ಹೇಳಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವರಿಗೆ ಆಗ್ರಹ ಮಾಡ್ತೀವಿ.
ಟೋಟಲ್ ಎಷ್ಟು ಓಟಿತ್ತು ಸರ್?
ಅಲ್ಲ, ಸದಸ್ಯತ್ವ ಅನರ್ಹ ಮಾಡ್ಬೇಕಂತ ಒತ್ತಾಯ ಮಾಡ್ತೀರಾ?
ಖಂಡಿತವಾಗ್ಲು, ಯಾಕೆಂದ್ರೆ ಮೋಸದಿಂದ ಗೆದ್ದಿರ್ತಕ್ಕಂಥ
ಅಲ್ಲ ರೀ, ನೀವು ಈ ಪತ್ರಿಕಾಗೋಷ್ಠಿ ಒತ್ತಾಯ ಮಾಡೋದು ಆಗಲ್ಲ.
ಸಿ ಡಿ ಒಗೆ ರಿಕ್ವಿಷನ್ ಕೂಡ ಕೊಟ್ಟಿದ್ದೀನಿ. ಅದೆಲ್ಲ ಮಾಹಿತಿನ ಅವ್ರ ಮುಖಾಂತರ ತರಿಸ್ಕೊಂಡು ಎ ಆರ್ ಮತ್ತೆ ಡಿ ಆರ್ ಅವ್ರ ಕೋರ್ಟ್ನಲ್ಲಿ ನಿಯಮ ಏನಿದೆ ಅದು ಬದಲಾವಣೆ ಆಗಬೇಕು. ಅದು ಬದಲಾವಣೆ ಆಗದಲೆ
ಇದಕ್ಕೆ ಸಂ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಯಾರಿಗಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ?
A R D R.
ನಾನು ಸಿ ಡಿ ಒ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿ ಒಂದು ರಿಕ್ವಿಷನ್ ಕೂಡ ಕೊಟ್ಟು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ ಚುನಾವಣೆ ಸಂದರ್ಭದಲ್ಲಿ.
ಡಿ ಡಿ ಸಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಡಿ ಸಿ ಅವ್ರಿಗೆ ಮಾಡಿಲ್ಲ. ಈಗ ಈ ಎಲ್ಲ ದಾಖಲಾತಿಗಳು ನಮಗೆ ಸಿಕ್ಕಿರೋದ್ರಿಂದ ನಾವು ಎಲ್ಲ ದಾಖಲಾತಿಗಳನ್ನ ಹಾಕಿ ಡಿ ಸಿ ಅವ್ರಿಗೆ ಲಿಖಿತವಾದಂತ ಮನವಿನ ಸಲ್ಲಿಸ್ತೀವಿ, ಎನ್ಕ್ವೈರಿ ಮಾಡಿ ಅಂತ. ಅದ್ರ ಮೇಲೆ ಅವ್ರು ಏನ್ ಕ್ರಮ ತಗೊಳ್ತಾರೆ ಅಂತ ನೋಡ್ತೀವಿ. ಅದಾಗ್ಲಿಲ್ಲ ಅಂತ ಅಂದ್ರೆ ನಾವು ಮುಂದೆ ಯಾವ ತರದ ಹೋರಾಟ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತೀವಿ. ಕೋರ್ಟಿಗೆ ಹಾಕ್ಬೇಕು ಅಥವಾ ಸಹಕಾರ ಇಲಾಖೆಯ ಮಂತ್ರಿಗಳನ್ನ ಇಟ್ಕೊಂಡು ಸರ್ಕಾರದ ಲೆವೆಲಲ್ಲಿ ಹೋರಾಟ ಮಾಡಬೇಕು. ಇದ್ರ ಬಗ್ಗೆ ಮುಂದೆ ತಮ್ಮ
ಅಲ್ಲ, ಯಾವುದಕ್ಕಾದ್ರೂ ನೀವು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೇಕು ಫಸ್ಟ್.
ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕಿಂತ ಮುಂಚೆ ಈ ಎಲ್ಲ ದಾಖಲಾತಿಗಳನ್ನ ಕೊಟ್ಟು ಪರಿಶೀಲನೆಗೆ ಅಂತ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಕೊಡ್ತೀವಿ, ಒತ್ತಾಯನ ಮಾಡಿ ಕೊಡ್ತೀವಿ. ಅವ್ರು ಯಾವುದೇ ಕ್ರಮ ತಗೊಳ್ಳದೇ ಇದ್ದಾಗ ನಾವು ನ್ಯಾಯಾಲಯಕ್ಕೂ ಹೋಗ್ತೀವಿ. ನ್ಯಾಯಾಲಯದಲ್ಲಿ ತೀರ್ಮಾನ ಆಗುವಾಗ ನಾವು ಬೇರೆ ಥರದ ಹೋರಾಟ ಮಾಡೋಕ್ಕಾಗಲ್ಲ. ಆ ಕಾರಣ ನಮ್ಮದೇ ಸರ್ಕಾರ ಇದೆ, ನಮ್ಮ ಸಹಕಾರ ಮಂತ್ರಿಗಳಿದ್ದಾರೆ, ಅವ್ರ ಗಮನಕ್ಕೂ ಒಂದ್ಸಲ ತಂದು ದಾಖಲಾತಿಗಳನ್ನ ಕೊಟ್ಟು ಸಂಬಂಧಪಟ್ಟ ಇಲಾಖೆಯಿಂದ ಎನ್ಕ್ವೈರಿ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣವಾದಂಥ ಕ್ರಮ ತಗೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತೀವಿ. ಅದಾಗದೇ ಇದ್ದ ಕಾಲಕ್ಕೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ.
ಎಷ್ಟು ಮತದಾರರಿದ್ರು
ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮತದಾರರಿದ್ರು.
ಪೋಲಿಂಗ್ ಆಗಿರೋದು?
ಪೋಲಿಂಗ್ ಆಗಿರೋದು ಸಾವಿರದ ನೂರ ತೊಂಬತ್ತು.
ಈ ತರ ಭ್ರಷ್ಟಾಚಾರ.
ಆಗಿರ್ತಾರೆ.
ಸರ್ ಲೋಕೇಶ್ ಅಂತೇಳಿ, ಲೋಕೇಶ್ ತಂದೆ ಹೆಸರು ರುದ್ರಯ್ಯ ಅಂತ, ಕೋಡಿಹಳ್ಳಿ ಅವರು ಅಧ್ಯಕ್ಷರಾಗಿದ್ದರು.
ಹ್ಮ್ ಹ್ಮ್
ಅವರು ಸೃಷ್ಟಿದಾರರೇ ಅಂತ.
ಅವರು ಅವರು ಕೂಡ ಇದೆಲ್ಲ ನಾವು ವೈಯಕ್ತಿಕವಾಗಿ ಮಾಹಿತಿಗಳನ್ನು ತಗೊಂಡಿಲ್ಲ. ದಾಖಲೆ ಇಲ್ಲದೆ ನಾವು ಅವ್ರ ಮೇಲೆ ಆಪಾದನೆ ಮಾಡಲಿಕ್ಕೆ ಇಷ್ಟಪಡಲ್ಲ. ಸಹಕಾರ ಸಂಘದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರಕ್ಕೂ ಎಲ್ಲ ಆಡಳಿತ ಮಂಡಳಿ ಕಾರಣ, ಇಷ್ಟಂತೂ ಹೇಳ್ತೀವಿ. ನೂರ ಎಂಟು ಜಾಮೀನು ಸಾಲ ಅಂತೇಳಿ ಏನು ತಗೊಂಡಿದ್ದಾರೆ, ನೂರ ಎಂಟು ಜನದ್ದು ನಮ್ಗೆ ಮಾಹಿತಿ ಸಿಕ್ಕಿರೋ ಪ್ರಕಾರ ನೂರ ಎಂಟಿದೆ.
ನಕಲಿ ಮತದಾರನಾಗಿ
ಆ ಕಳ್ಳುಒಡ್ನಿಂದ ಅಕ್ರಮವಾಗಿ ಮತದಾರರ ಪಟ್ಟಿ ಸೇರಿಸ್ಕೊಂಡು ಅವರು ಚುನಾವಣೆಯನ್ನ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ ಅಂತ.
ನಕಲಿ ಮತದಾರ
ಹನ್ನೆರಡಕ್ಕೆ ಹನ್ನೆರಡು ನಮ್ಮ ಬೆಂಬಲಿತರು ಗೆಲ್ತಾ ಇದ್ರು.
ಚುನಾವಣೆಯಲ್ಲಿ ಅಕ್ರಮವಾಗಿ ಚುನಾವಣಾ ಪ್ರಕ್ರಿಯೆ
ಅಲ್ಲ, ಈ ಚುನಾವಣೆಯಲ್ಲಿ ಹಣದ ಹರಿಸಿದ್ದಾರೆ ಅಂತ
ಹಣ ಹಣ
ಯಾವುದೇ ಕಾರಣಕ್ಕೂ ಇಲ್ಲ.
ಅಂತ ಅಲ್ಲ ಅಲ್ಲ.
ಹಣ ಎಲ್ಲ ನಡೆದಿದೆ. ಯಾಕೆ ಅಂತ ಅಂದ್ರೆ ಆ ಬ್ಯಾಂಕಿನ ನಿರ್ದೇಶಕ ಮಂಡಳಿ.
ಯಾವುದೇ ಕಾರಣಕ್ಕೂ ದುಡ್ಡು.